ಹಾಯ್ ಹಲೋ ನಮಸ್ಕಾರ, welcome back to my channel. ಎಲ್ಲರೂ ಆರಾಮಿದ್ದೀರಿ ಇಲ್ಲೋ? I hope ನೀವು ಎಲ್ಲರೂ ಆರಾಮಿದ್ದೀರಿ ಅಂತ ಅಂದ್ಕೊಂಡಿನಿ. ನೋಡಿರಿ, ಈಗ ನಾನು ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಯಾರೆಲ್ಲ ಮೊದಲಿಗೆ ನಾನು ಫಸ್ಟ್ ವೀಡಿಯೋಗಳನ್ನ ನೋಡ್ತಿದ್ರೆ, ಫಸ್ಟ್ ಟೈಮ್ ವೀಡಿಯೋಗಳನ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲೈಕನ್ ಕ್ಲಿಕ್ ಮಾಡಿರಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಓಕೆ, ಈಗ ಇವತ್ತೆಲ್ಲ ನಾವು ಈ ಥರ ಎಲ್ಲ ರೆಡಿ ಆಗಿವಿ. ಮನೆಯೆಲ್ಲ ತೊಳೆದೀನಿ ಇವತ್ತು. ಇವತ್ತು ಗುರುವಾರ, ಸಾಯಿಬಾಬಾನ ವಾರ, ನಮ್ಮ ಫೇವ್ರೇಟ್ ದೇವರು. ಹಾಗೆ ಇವತ್ತು ನನ್ನ ಮಗಳ ಬರ್ತಡೇ ಐತಿ. ಏನು ಸ್ಪೆಷಲು ಇವತ್ತು ಅಂದ್ರೆ ಅದೇ ನನ್ನ ಮಗಳ ಬರ್ತಡೇ ಐತಿ. ಸೊ ಈಗ ಇವತ್ತೆಲ್ಲ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದಿಲ್ಲ. ಇವತ್ತು ಏನೇನು ಸ್ಪೆಷಲ್ ಐತಿ, ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ, ಎಲ್ಲಿ ಎಲ್ಲಿ ಪೂಜೆ ಹಚ್ಚೋದಕ್ಕೆ ಹೊಂಟೀವಿ ಅನ್ನೋದನ್ನ ವಿಡಿಯೋದೊಳಗೆ ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡಿದೆ ಎಂದವರೆಗೂ ನೋಡ್ತಾ ಹೋಗ್ರಿ. ಬರ್ರಿ ನೋಡೋಣ. ನೋಡ್ರಿ, ಇಲ್ಲಿ ಆರತಿ ತುಂಬಿನ್ರಿ ನಮ್ಮ ಮಗಳಿಗೆ. ಈಗ ತಲೆ ಸ್ನಾನ ಅದು ಮಾಡ್ಸೀನಿ ಇವತ್ತು. ಆಕೆಗೆ ಆರತಿ ಅದು ಮಾಡೋಣ. ಮೊದಲಿಗೆ ಇಲ್ಲಿ ನೋಡ್ರಿ, ಸಾಯಿಬಾಬಾಗ ಪೂಜೆ ಮಾಡೀವಿ. ನಮ್ಮ ಮನೆಯೊಳಗೂ ಸಾಯಿಬಾಬಾನೇ ಅದ ನೋಡ್ರಿ. ಶಿರಾ ಮಾಡಿದ್ದೆ ಸ್ವೀಟು, ಶಿರಾ ನೈವೇದ್ಯ ಹಿಡಿದು ಸಾಯಿಬಾಬಾಗ ಇಲ್ಲಿ ಎಲ್ಲ ಪೂಜೆ ಮಾಡಿ ಸಾಯಿಬಾಬಾಗ ನೈವೇದ್ಯ ಹಿಡಿದೇನು ನೋಡ್ರಿ. ಈಗ ಮಗಳಿಗೆ ಆರತಿ ಅದು ಬೆಳಗೋನು, ಸ್ವೀಟ್ ಕೊಡೋಣ. Pranavi ಈಗ ಆರತಿ ಇರ್ರಿ ಮಾಡಿ ನೋಡ್ರಿ. Pranavi ತಂಗಿಗೆ ಆರತಿ ಬೆಳಗ್ಲಿಕತ್ತಾಳ. ಸೌಕಾಶ್ ಸೌಕಾಶ್. ಹ್ಞೂ ಅಮ್ಮ, ನೀ ಕೈ ಮುಗಿದು ಕೂತ್ಕೋ. ಹಾಂ, ಸಾವ್ಕಾಶ ಸಾವ್ಕಾಶ. ನೋಡ್ರಿ, ಇಬ್ಬರು ಅಕ್ಕ ತಂಗಿ ಒಂದೇ ಥರ ಡ್ರೆಸ್ ಹಾಕೊಂಡಾರು. ಇವತ್ತು ಹೊಸ ಡ್ರೆಸ್ ತಂದಿದ್ದು ಸಾಯಂಕಾಲ ಬರ್ತಡೇ ಟೈಮ್ದಾಗ ಹಾಕೋತಾಳು. ಈಗ ಮದ ಹೋದ ವರ್ಷದ ಡ್ರೆಸ್ ಹಾಕೊಂಡ ನೋಡ್ರಿ. ಹಾಂ, ಅಲ್ಲೇ ನಿಂದ್ರಮ್ಮ, ಫೋಟೋ ತೆಗಿತೇನೆ. ನೋಡ್ರಿ, ಇವತ್ತು ಮಗಳದು ಬರ್ತಡೇ ಐತಿ. ಯಾರೆಲ್ಲ ನೋಡ್ಲಿಕ್ಕತ್ತೀರಿ ಮಗಳಿಗೆ ವಿಶ್ ಮಾಡ್ರಿ. Wish happy birthday to you ಪುಟ. ಈಗ ನಾವು ಮೊದಲೇದಾಗ ಏನು ಮಾಡ್ತೇವ್ರಿ, ತಲೆ ಸ್ನಾನ ಮಾಡಿ ಮಗುವಿಗೆ ಆರತಿ ಬೆಳಗ್ತೀವಿ ನೋಡ್ರಿ. ಚಂದ ಕೈ ಮುಗಿ ನೋಡತ್ತಾರ.
ಹೆಂಗ್ ನೋಡಕತ್ತ ನೋಡಕ್ಕೆ.
ಕೈ ಮುಗಿ ಸ್ವೀಟ್ ತಿನ್ನಿಸ್ತೀನಿ ತಡಿ. ಹ್ಞೂ, ಆಮೇಲೆ ಈಗ ಸ್ವೀಟ್ ತಿನ್ಸಾತಿ ನೋಡ್ರಿ ಮಗಳಿಗೆ. ಇವತ್ತು ಬರ್ತಡೇ ಐತಿ. ಬರ್ತ್ಡೇ ಟು you ಪುಟ. Thanks ಅಲ್ಲ, thank you. Shambhu ಮಾಡಮ್ಮ, ಕೈ ಮುಗಿ. ಏ ಪ್ರಗತು, ಕೈ ಮುಗಿಯಮ್ಮ. ಕೆಳಗೆ ಶಂಭ ಮಾಡು, ಕೆಳಗೆ ಶಂಭ ಮಾಡು. ಹಾಂ ನೋಡ್ರಿ, ಇವತ್ತು ಮಗಳ ಬರ್ತಡೇ ಇತ್ತಲ್ಲ, ಇಲ್ಲಿ ದ್ಯಾಮಗಂಗಾ ಟೆಂಪಲ್ಗೆ ಬಂದು ನೋಡ್ರಿ ಮಕ್ಕಳು ನಾವು. ಯಾಕಂದ್ರೆ ಇವತ್ತು ಗುರುವಾರ ಐತಿ, ಜನ ಭಾಳ ಇಲ್ಲ. ಆ ಶುಕ್ರವಾರ ದಿನ ಭಾಳ ರಶ್ ಇರ್ತದೆ ನೋಡ್ರಿ ಇಲ್ಲಿ ಗುಡಿ ಒಳಗೆ. ನಮ್ಮ ಮಗಳು ಇಲ್ಲಿ ಕಾಯಿ ಒಡೆಸ್ಕೊಳಿಕತ್ತಾಳ ನೋಡ್ರಿ, ಅಜ್ಜಿ ಒಡೆದು ಕೊಡ್ಲಿಕತ್ತಾಳು. ಇಲ್ಲೆಲ್ಲ ದೇವ್ರಿಗೆ ನೈವೇದ್ಯ ಕೊಟ್ಟರು ದೇವರ ಆಶೀರ್ವಾದ ತೊಗೊಂಡು ದರ್ಶನ ಮಾಡ್ಕೊಂಡ್ವಿ. ಈಗ ಈ ಕೀರ್ತಿನಗರದಲ್ಲಿರುವ ಸಾಯಿಬಾಬಾ ಟೆಂಪಲ್ಗೆ ಹೋಗೋಣ ನೋಡ್ರಿ. ಎಲ್ಲರೂ ಸೇರಿ ರೆಡಿಯಾಗಿ ಈಗ ಗಾಡಿ ಮೇಲೆ ಹೊರಟಿವಿ ನೋಡ್ರಿ, ನಮ್ಮ ಮನೆಯವರು ಮಕ್ಕಳು ಎಲ್ಲರೂ ಸೇರಿ. ಯಾಕಂದ್ರೆ ಸಾಯಿಬಾಬಾನ ಭಕ್ತರು ನೋಡ್ರಿ ನಮ್ಮ ಮನೆಯವರು ನಾವು. ಯಾಕಂದ್ರೆ ನಮ್ಮ ಫೇವ್ರೇಟ್ ದೇವ್ರದು. ಇವು ಈ ಸಲ ನಮ್ಮ ಸಣ್ಣ ಮಗಳದ್ದು ಬರ್ತಡೇ ಗುರುವಾರ ದಿವಸ ಬಂದದ ನೋಡ್ರಿ. ಅವಳೇ ಆ್ಯಕ್ಚುಲಿ ಶನಿವಾರ ದಿನ ಹುಟ್ಟಿದ್ದು. ಹೀಗಾಗಿ ಇವತ್ತು ಗುರುವಾರ ದಿನ ಬಂದೈತಿ, ಹೀಗಾಗಿ ಹೊರಟಿವಿ ನೋಡ್ರಿ.
ಸಾಯಿಬಾಬಾನ ಗುಡಿ ಬತ್ ನೋಡ್ರಿ. ಸ್ವಲ್ಪ ಟೈಮ್ ಆಯ್ತು ಬರೋದು. ಇದು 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 ಲೆಮನ್ ತೊಗೊಂಡು ಹೂವು ಚಂದ ತಗೋ. ಹಾಂ ತಗೋದು ಕೊಡು ರೊಕ್ಕ ರೀ. ಹತ್ತು ರೂಪಾಯಿ ವಾಪಸ್ ಕೊಡ್ರಿ.
ರೋज ಬೇರೆ ಕಡೆ.
ತಗೋ ಬೇರೆ ಹತ್ತು ರೂಪಾಯಿ ಬೇರೆ ಕೊಡ್ರಿ. ಹಾಂ ಇರ್ಲಿ ಬಿಡು, ನಾವೇನು ದೇವ್ರಿಗೆ ಹಾಕ್ತೀವಲ್ಲ.
ನೋಡಿ, ಇದು ಚಂದ ನೋಡಿ.
ಹ್ಞೂ ಹಾಕು, ಇಲ್ಲೇ ತೊಳ್ಕೊ ಕಾಲು. ಸ್ವಲ್ಪ ಜಿಟಿ ಜಿಟಿ ಮಳೆ. ಸಾಯಂಕಾಲ ಭಾಳ ಗದ್ದಲಿರ್ತದೆ ಇಲ್ಲಿ. ಇಲ್ಲಿಡಮ್ಮ. ಏ ಪ್ರಗತಿ, ಪ್ರಣವಿ ಇಲ್ಲಿ ತೊಗೊಂಡ್ ಬಾ ಹೂವು. ಇಲ್ಲಿಡಮ್ಮ, ಇಲ್ಲಿಡು. ಸರಿ
ಚಂದ ತಾನು.
ನೋಡ್ರಿ, ಈಗ ನಾವು ಸಾಯಿ ಮಂದಿರ ಒಳಗೆ ಅದೀವಿ ನೋಡ್ರಿ. ಸಾಯಿಬಾಬಾ ಫುಲ್ ಪವರ್ಫುಲ್ ನೋಡ್ರಿ. ನಾವು ಯಾವಾಗಲೂ ಗುರುವಾರಕ್ಕೊಮ್ಮೆ ಬರ್ತಿದ್ವಿ, ಈಗ ಕೆಲಸದ ಮಧ್ಯೆ ಬರೋದಾಗಲಿಲ್ಲ. ಈಗ ಮಗಳ ಬರ್ತಡೇ ಅಂತೇಳಿ ದೇವ್ರ ದರ್ಶನ ಮಾಡ್ಕೊಳಕ್ಕೆ ಬಂದೀವಿ ನೋಡ್ರಿ. ಯಾರೆಲ್ಲ ಸಾಯಿಬಾಬಾನ ಭಕ್ತರಿದ್ದೀರಿ ಕಾಮೆಂಟ್ ಬಾಕ್ಸ್ ಒಳಗೆ ಓಂ ಸಾಯಿರಾಮ್ ಅಂತ ಹಾಕ್ರಿ. ಹಾಂ ಹಾಕ್ ಹಾಕಿ ಇಲ್ಲಿ ಕೆಂಡದೊಳಗೆ ಚಂದ ಹಾಕ. ನವಗ್ರಹದು ಗುಡಿ ಮಾಡ್ಯಾರ ನೋಡಿ ಈಗ ಹೊಸ್ದಾಗಿ. ಫುಲ್
ನನಗೆ ಮಮ್ಮಿ ವಾಡಕ ಒಟ್ಟು.
ನವಗ್ರಹ ಮಂಟಪ ನೋಡಿ. ಏ ಹಿಂದಕ್ಕೆ ಸರಿ ಅಮ್ಮ, ಹಿಂದೆ ಒತ್ತಿ ಕೈ ಇಡ್ರಿ ಆಕಿ ಸ್ವಲ್ಪ.
ಹಚ್ಕೊಂಡು ಏಸು ಹಚ್ಕೊಂಡು ಹಚ್ಕೊಂಡಿಲ್ಲ.
ತುಳಸಿದೆ ನವಗ್ರಹ ಟ- ಮಂಟಪ ನೋಡ್ರಿ ಇದು ನೀವು ಹೆಂಗೆ ಮಾಡ್ಯಾರ. ಆ, ಶ್ರೀ ಸಾಯಿಬಾಬಾ ಮಂದಿರ ಒಳಗೆ ಎಷ್ಟು ಮಸ್ತ್ ಮಾಡ್ಯಾರ ನೋಡ್ರಿ ಎಲ್ಲ. ಒಳ್ಳೇದು ಮಾಡಪ್ಪ ದೇವ್ರೆ. ನೋಡ್ರಿ, ದೇವ್ರ ದರ್ಶನ ಮಾಡ್ಕೊಂಡಿವಿ, ಭಾಳ ಖುಷಿ ಅನ್ನಿಸ್ತು. ಮಗಳ ಬರ್ತಡೇ ದಿವಸ ಬಂದಿದ್ದು. ಹಾಗೆ ನೋಡ್ರಿ, ಮಕ್ಕಳು ಹೋಟೆಲ್ಗೆ ಹೋಗಮಂತಂದರು, ನಾಷ್ಟ ಮಾಡೋದಕ್ಕೆ ಹೋಟೆಲ್ಗೆ ಬಂದೀವಿ ನೋಡ್ರಿ. ಅವರು ಇಡ್ಲಿ ವಡ ಆರ್ಡ್ರ್ ಮಾಡ್ಕೊಂಡಾರು. ಆ, ಹೀಗಾಗಿ ಇವತ್ತು ಮಗಳ ಬರ್ತಡೇ ಅಂತೇಳಿ ಸ್ವಲ್ಪ ಬಟ್ಟೆ ಅದು ಪರ್ಚೇಸ್ ಮಾಡೋದೈತಿ, ಬಂದೀವಿ ನೋಡ್ರಿ. ನೋಡ್ರಿ, ಅಲ್ಲಿ ನಾಷ್ಟ ಅದು ಮಾಡ್ಕೊಂಡು ಈಗ ಶಾಸ್ತ್ರಿ ಮಾರ್ಕೆಟ್ ಒಳಗೆ ಬಂದೀವಿ ನೋಡ್ರಿ. ಮೀನಾಕ್ಷಿ ಚೌಕ್ ಒಳಗೆ ಹಾಸಿ ಇಲ್ಲಿ ಶಾಸ್ತ್ರಿ ಮಾರ್ಕೆಟ್ಗೆ ಬಂದೀವಿ. ಯಾಕಂದರೆ ಟ್ರಾಫಿಕ್ ಜಾಮ್ ಆಗಿತ್ತು, ಸಿಗ್ನಲ್ ಕೊಟ್ಟಿದ್ದು, ಇಲ್ಲೇ ನಾವು ಸ್ಟಾಪ್ ಮಾಡಿದ್ವಿ. ಈಗ ಸಿಗ್ನಲ್ ಆನ್ ಆಗೈತೆ ನೋಡ್ರಿ. ಇಲ್ಲೇ ತೋರಿಸ್ತಾರ ಅವರು, ನಿನ್ನ ಸೈಜ್ ಐತಿಲ್ಲ ನೋಡ್ತಾರೆ. ಈ ನಾಲ್ಕು ವರ್ಷ ಮುಗಿದು ನೋಡ್ರಿ ಬ್ರದರ್.
ಇಪ್ಪತ್ತಾರು ನಂಬರ್ ಕೊಡ್ತೀವಿ.
ಹಾಂ ನೋಡ್ರಿ, ಬಟ್ಟೆ ಅಂಗಡಿ ಬಂದೀವಿ. ಮಗಳಿಗೆ ಬಟ್ಟೆ ಚಾಯ್ಸ್ ಮಾಡ್ಕೊಂಡಿವಿ. ಈ ಫ್ರಾಕ್ ಈ ಕಲರ್ ಆಕೆ ಕಡೆ ಇರಲಿಲ್ಲ, ಇದನ್ನು ಚಾಯ್ಸ್ ಮಾಡ್ಕೊಂಡಿವಿ. ಇಲ್ಲೇ ಮನೆಯವರು ಫೋನ್ಪೇ ಮಾಡ್ಲಿಕ್ಕತ್ತಾರ ನೋಡ್ರಿ.
ಇವ್ ಹೆಂಗ್ರಿ ಗುಂಪ್ರಿ? ಬ್ಯಾಡ್ರಿ, ಏನ್ ಮಾಡೋದು ಹೂವ? ದೇವ್ರ ಮುಂದೆ ಇಡ್ರಿ, ಅಲ್ಲೊಂದ್ ಎರಡು ಎಲ್ಲನ ಎಲ್ಲ ಆಯಿ ಮುತ್ತನ ತಗ್ರಿ. ಸುಮ್ಮ ಹುಡುಗಿ ಬರ್ತಡೇ ಅಂತೇಳಿ ಕೊಳ ಹಾಕೋಕ್ ತಗೊಳದ್ರ ಏನ್ ಮಾಡೋದು? ಒಂದ್ ವಾರ ಕೊಡುದಿಲ್ಲ.
ಇದು ಹಿಡೀರಿ.
ನೋಡ್ರಿ, ದೇವಸ್ಥಾನಕ್ಕೆ ಅದು ಹೋಗಿ ಬಂದ್ವಿ. ಮಗಳಿಗೆ ಬಟ್ಟೆ ತೊಗೊಂಡ್ವಿ, ಕೇಕ್ನು ತೊಗೊಂಡ್ವಿ. ಹಾಗೆ ಒಂದು ಸ್ವಲ್ಪ ಮನ್ಯಾಗ ಹಣ್ಣು ಬೇಕಾಗಿತ್ತು, ಎಲ್ಲ ತೊಗೊಂಡು ಈಗ ಬೇಕ್ರಿಗೆ ಬಂದ್ವಿ ನೋಡ್ರಿ. ಕೇಕ್ ಚಾಯ್ಸ್ ಮಾಡ್ಕೊಳ್ಳಿ. ಈಗ ಈಗೆಲ್ಲ ತೊಗೊಂಡು ಮನೆ ಕಡೆ ಹೊರಡ್ತೀವಿ. ಯಾಕಂತಂದರೆ ಸಣ್ಣ ಮಗಳದು ಜೂನ್ ಇಪ್ಪತ್ತೇಳಕ್ಕೆ, ದೊಡ್ಡ ಮಗಳದು ಜುಲೈ ಹದಿನಾರಕ್ಕೆ. ಆ್ಯಕ್ಚುಲಿ ಇಬ್ಬರದು ಡೇಟ್ ಒಮ್ಮೆ ಕೊಟ್ಟಿದ್ದರು. ಸಣ್ಣ ಮಗಳದು ನಮ್ಮದು ಡೆಲಿವರಿ ಬೇಗ ಆಗಿದ್ದಕ್ಕೆ ಜೂನ್ ತಿಂಗ್ಳದಾಗ ಬಂತು. ಹೀಗಾಗಿ ಇಬ್ಬರದು ಒಟ್ಟಿಗೆ ಮಾಡ್ಬೇಕನ್ನೋ ಆಸೆ ಭಾಳ ಇತ್ತು. ಈಗ ಆಕಿಗೆ ಏನು ತಗೋಬೇಕೆಲ್ಲ ತೊಗೊಂಡು ಹೊರಟೀವಿ. ಬರ್ತಡೇ ಸೆಲೆಬ್ರೇಷನ್ದ ವಿಡಿಯೋನ ನಾಳೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗ್ಯದಂತ ನಾನು ಅಂದ್ಕೊಂಡಿನಿ. ಪ್ಲೀಸ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ ವಿಡಿಯೋಕ್ಕೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಹಾಗೆ ನನ್ನ ಮಗಳಿಗೆ ಅಡ್ವಾನ್ಸಾಗಿ ವಿಶ್ ಮಾಡಿರಿ ಬರ್ತಡೇದು. ಮತ್ತು ಒಂದು ಹೊಸ ನೀವು ವಿಡಿಯೋದೊಳಗೆ ಸಿಗೋಣ. Take care, bye.